ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ವಸಂತ ಪಂಚಮಿ ದಿನ ಮಕ್ಕಳ ಕೈಯಿಂದನೇ ಪೂಜೆ ಮಾಡಿಸ್ಬೇಕು ಅಂದ್ಬಿಟ್ಟು ರಾತ್ರಿ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ಟೌವೆಲ್ಲ ಒರೆಸಿ, ಸಾಮಾನೆಲ್ಲ ತೊಳೆದು, ಎಲ್ಲ ಜೋಡಿಸಿ, ಎಲ್ಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಬಿಟ್ಟು ಬೇಗ ಮಲ್ಕೊಂಡ್ವಿ. ಈ ವಸಂತ ಪಂಚಮಿ ಅಂತಂದರೆ ನಮ್ಗೆ ಗೊತ್ತೇ ಇರಲಿಲ್ಲ. ನಾವಂತೂ ಓದೋ ಟೈಮಲ್ಲಂತೂ ಈ ವಸಂತ ಪಂಚಮಿ ಅಂದರೆ ಏನು ಏನಂತಲೂ ಗೊತ್ತಿರಲಿಲ್ಲ. ಒಂದೇ ಒಂದು ಏನಂದರೆ ಗೊತ್ತಾ, ಸರಸ್ವತಿ ಪೂಜೆ ಮಾಡ್ತಾಯಿದ್ವಿ. ಮತ್ತು ದಿನಾಗಲೂ ಬೆಳಗ್ಗೆ ಎದ್ದಿದ ತಕ್ಷಣ ಗಣೇಶ ಪೂಜೆ ಹಾಗೂ ಸರಸ್ವತಿ ಪೂಜೆ ಮಾತ್ರ ಮಾಡಿಕೊಂಡು ಹೋಗ್ತಾಯಿದ್ವಿ. ಇನ್ನು ಸ್ಕೂಲ್ ಟೈಮಲ್ಲಿ ಅಂತಂದರೆ ಇನ್ನೇನು ಲಾಸ್ಟ್ ಎಂಡಿಂಗ್ ಟೈಮಲ್ಲಿ ಸರಸ್ವತಿ ಒಂದು ಪೂಜೆ ಮತ್ತು ಕಾಲೇಜಲ್ಲಿ ಮಾತ್ರ ಆ ಟೈಮಲ್ಲಿ ಮಾತ್ರ ಈ ಸರಸ್ವತಿ ಪೂಜೆ ಅಂದರೆ ಏನಂತ ಗೊತ್ತಾಯ್ತು. ಆದರೆ ಈಗ ಈಗಿನ ಜನ್ರೇಷನಲ್ಲಿ ಎಲ್ಲ ಥರ ನೋಡ್ಕೊಂಬಿಟ್ಟಿವಿ. ನಮ್ಮ ಕಾಲದಲ್ಲಿ ಫೋನ್ ಆದರೆ ಇಲ್ಲಿ ಮೊಬೈಲಲ್ಲಿ ಏನಂದರೆ ಏನೂ ಇರಲಿಲ್ಲ. ಓದಾಯಿತು, ಮನೆ ಆಯಿತು, ಮಕ್ ಆಟ ಆಡೋದಾಯಿತು, ಮೈದಾನದಲ್ಲಿ ಎಲ್ಲ ಅಲ್ಲೇ ಕಾಲ ಕಳಿಬಿಡ್ತಾಯಿದ್ವಿ. ಈಗಿರೋ ಮಕ್ಕಳಲ್ಲಿ ಆ ಪೂಜೆ ಈ ಪೂಜೆ ಏನೇನೋ ಮೊಬೈಲಲ್ಲಿ ಏನೇನೋ ತೋರಿಸ್ತಾರೆ. ಹಾಗೆ ಇವತ್ತು ನನ್ನ ಮಕ್ಕಳ ಕೈಲಿಂದನೇ ಪೂಜೆ ಮಾಡಿಸ್ಬೇಕು ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಮಾಡ್ಕೊಂಬಂದು ಆಚೆ ಕಡೆ ರಂಗೋಲಿ, ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕಿ ಎಲ್ಲ ಕ್ಲೀನ್ ಆದಮೇಲೆ ದೇವರ ಮನೆಗೆ ಬಂದು ದೇವ್ರ ಮನೇಲಿರೋದೆಲ್ಲ ರಂಗೋಲಿ ಎಲ್ಲ ತೆಗೆದು, ಹೂವು ಎಲ್ಲ ತೆಗೆದು, ಹೊಸ ಹೂವು ಎಲ್ಲ ಮುಡಿಸಿ, ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ನನ್ನ ಮಕ್ಳಿಗೆ ಎದ್ದೇಳಿಸ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿ, ಬಟ್ಟೆ ಎಲ್ಲ ಹಾಕ್ಬಿಟ್ಟು ಅವ್ರ ಕೈಲೇ ಪೂಜೆ ಮಾಡಿಸ್ಬೇಕಂಡು ಎಲ್ಲ ತಯಾರಿ ಮಾಡಿಟ್ಕೊಂಡು ನೈವೇದ್ಯಕ್ಕೆ ಹಾಲು ಒಂದು ಗ್ಲಾಸ್ ಹಸಿ ಹಾಲೆಲ್ಲ ಇಟ್ಕೊಂಡು ಎಲ್ಲ ರೆಡಿ ಆದಮೇಲೆ ಮಕ್ಳಿಗೂ ಕೈ ನನ್ನ ಮಕ್ಕಳ ಕೈಯಿಂದನೇ ಸರಸ್ವತಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಗಣೇಶನ ಪೂಜೆ ಮಾಡಿಸಿ ಸರಸ್ವತಿ ಪೂಜೆನೂ ಮಾಡಿಸಿ ಮಕ್ಕಳ ಕೈಲಿಂದ ಗಣೇಶಂದ ಶ್ಲೋಕ ಓದಿಸ್ಬಿಟ್ಟು ಹಾಗೂ ಸರಸ್ವತಿದು ಏನಿದೆಯೋ ಶ್ಲೋಕ ಎಲ್ಲ ಓದಿಸಾದ್ಮೇಲೆ ಮಕ್ಕಳ ಕೈಯಿಂದನೇ ಪೂಜೆ ಮಾಡಿಸಿದ್ದಾಯಿತು, ಖುಷಿ ಆಯಿತು. ಹಾಗೂ ಒಂದು ಚಾನೆಲಲ್ಲಿ ನೋಡಿದ್ದೆ, ಮಕ್ಕಳು ಬಾಯಲ್ಲಿ ಓಂ ಐಂ ನಮಃ ಅಂತ ಬರ್ಸ್ಬೇಕು ಅಂತ. ಅದು ದಾಳಿಂಬೆ ಕಡ್ಡೀಲಿ ಜೇನುತುಪ್ಪದಲ್ಲಿ ಬೇಡ್ಕೊಂಡ್ಬಿಟ್ಟು ಬರ್ಸ್ಬೇಕು ಅಂತ ನೋಡಿದ್ದೆ. ಹಾಗೆ ನಾನು ಅಲ್ಲೇ ಒಂದು ದಾಳಿಂಬೆ ಕಡ್ಡಿ ಎಲ್ಲೂ ಸಿಕ್ಕಿರಲಿಲ್ಲ, ಹುಡ್ಕೊಂಡು ಬಂದ್ಬಿಟ್ಟು ಓಂ ಐಂ ನಮಃ ಅಂತ ಬರ್ಸಿದ್ದೀನಿ. ಈ ವರ್ಷ ಚೆನ್ನಾಗಿ ಓದಲಿ, ಎಲ್ಲದಲ್ಲೂ ಬರಲಿ ಅಂತ ಚೆನ್ನಾಗಿ ಬೇಡ್ಕೊಂಡು ಮಾಡಿದ್ದು. ನಿಮಗೂ ಸಿಕ್ಕಿದ್ರೆ ನೀವು ಸಾಯಂಕಾಲ ಆದರೂ ಸರಿ ಮಾಡ್ಬೋದು. ಇದಾದಮೇಲೆ ಇನ್ನು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಏನೋ ಅಂದ್ಕೊಂಡಿದ್ದ ಕೆಲಸ ಆಗಲಿ ಅಂತ ಬೇಡ್ಕೊಂಡಿದ್ವಿ. ಸರಿ ಅಂದ್ಬಿಟ್ಟು ಇವತ್ತು ಟೈಮ್ ಸಿಕ್ಕಿರೋದ್ರಿಂದ ಫ್ಯಾಮಿಲಿ ಫುಲ್ ಎಲ್ಲ ಹೋಗಿ ಮುನೇಶ್ವರ ದೇವಸ್ಥಾನ, ಆರ್ ಟಿ ನಗರದಲ್ಲಿರುವಂಥ ಮುನೇಶ್ವರ ಗುಂಡು ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ನಮಗಿರೋ ಅಂಥ ಬೆ ಏನೇ ಒಂದು ಕೆಲಸ ಆಗಲಿ ಅಂತ ಏನೋ ಒಂದು ಯಾರ್ಯಾರು ಏನೇನೋ ಹರಕೆ ಎಲ್ಲ ಕಟ್ಕೊಂಡಿರ್ತಾರೆ. ಮಕ್ಕಳು ಆಗಲಿ ಮತ್ತು ಬೇರೆ ಮದುವೆದು ಏನಾದರೂ ಹರಕೆ ಇದ್ದರೆ ಕೋಳಿ ಕೊಡ್ತೀವಿ, ಪೂಜೆ ಕೊಡ್ತೀವಿ ಅಂತ ಬೇಡ್ಕೊಂಡಿದ್ವಿ. ನಾವು ಏನೋ ಒಂದು ಪರ್ಸ್ನಲ್ ಕೆಲಸನ ಆಗಲಿ ಅಂತ ಬೇಡ್ಕೊಂಡಿದ್ವಿ. ಅದು ಆಗಿದ್ದಾದಮೇಲೆ ಕೋಳಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಂತ ಅಂದ್ಕೊಂಡಿದ್ವಿ. ಹಾಗೆ ಎರಡು ಜೋಡಿ ಕೋಳಿ ತೊಗೊಂಡು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಬಂದ್ವಿ. ಇನ್ನು ಇಲ್ಲಿ ಹೇಳೋ ಪದ್ಧತಿ ಅಂತ ಏನಾದ್ರು ಅಂದ್ಕೊಂಡಿದ್ದು ಏನಾರು ಆಗಿದ್ದರೆ ನಾವು ಕೋಳಿ ಆದರೂ ಕೊಡ್ಬೋದು, ಇಲ್ಲ ಮರಿ ಕೊಡ್ದು ಪೂಜೆ ಅಷ್ಟು ಮಾಡ್ತಾರೆ ಅವ್ರವ್ರ ಅನುಕೂಲಕ್ಕಾಗಿ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಏನು ಅಂತಂದರೆ ಇಲ್ಲಿ ನಾಗಪ್ಪ ಸಂಚಾರ ಇದೆ ಅಂತ ಹೇಳ್ತಾರೆ. ರಾತ್ರಿ ಹೊತ್ತಾದರೆ ಸಂಚಾರ ಮಾಡುತ್ತಂತೆ. ಎರಡು ಸಂಚ ಎರಡು ನಾಗಪ್ಪ ಸಂಚಾರ ಮಾಡುತ್ತೆ. ತುಂಬ ಸತ್ಯವಂತ. ಏನೇ ಬೇಡ್ಕೊಂಡಿತ್ತು, ಏನೇ ಒಂದು ಮನಸ್ಸಲ್ಲಿ ಕೇಳ್ಕೊಂಡು ಬಂದರೂ ಹಾಗೆ ಆಗುತ್ತೆ. ಸಂತಾನ ಭಾಗ್ಯ ಇಲ್ಲ ಅಂತಂದರೂ ಬೇಗ ಆಗುತ್ತೆ ಅಂತ. ಇಲ್ಲಿರುವಂಥ ಸ್ವಲ್ಪ ಮಣ್ಣು ಎತ್ಕೊಂಡ್ಬಿಟ್ಟು ನಲವತ್ತೊಂದು ದಿನ ಇಟ್ಟು ಪೂಜೆ ಮಾಡೋದ್ರಿಂದ ಸಂತಾನ ಭಾಗ್ಯ ಬೇಗ ಆಗುತ್ತೆ ಅಂತ ಆಗುತ್ತೆ ಅಂತ ಇಲ್ಲಿ ಎಷ್ಟೋ ಜನ ಹೇಳಿದ್ದಾರೆ. ಆಗುತ್ತೆ. ಆಗಿದ ತಕ್ಷಣ ಪೂಜೆ ಕೊಡಿಸಿ ಕೋಳಿ ಕೊಟ್ಟು ಮತ್ತು ನೈವೇದ್ಯ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋದಂತೂ ಎಷ್ಟೊಂದು ಜನ ಇದ್ದಾರೆ. ಹಾ ಅದಾದಮೇಲೆ ನಮಗಂತೂ ದರ್ಶನ ತುಂಬ ಚೆನ್ನಾಗಿ ಆಯಿತು. ತುಂಬ ಜಾಸ್ತಿ ಜನ ಇದ್ದರು. ದರ್ಶನ ಎಲ್ಲ ಚೆನ್ನಾಗಾಗಿ ಪೂಜೆ ಎಲ್ಲ ಆದಮೇಲೆ ನಮಗೆ ಬೇಡ್ಕೊಂಡಿದ್ದು ಕೋಳಿ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪ್ರಸಾದ ಮಾಡ್ಕೊಂಡು ಬಂದ್ವಿ. ಎಲ್ಲರಿಗೂ ಪ್ರಸಾದ ಎಲ್ಲ ಕೊಟ್ಟಾದ್ಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಕಾಲ ಎಲ್ಲ ಕೂತ್ಕೊಂಡು ಮನಸ್ಸಲ್ಲಿರುವಂಥ ಹಗುರವೆಲ್ಲ ಆಯಿತು. ಇನ್ನೂ ಏನಾದರೂ ಬೇಡ್ಕೋಬೇಕು ಅಂತ ಅಂದ್ಬಿಟ್ಟು ಬೇಡ್ಕೊಂಡ್ಬಿಟ್ಟು ಬಂದ್ವಿ. ಇಲ್ಲಿ ಕಿವಿ ಚುಚ್ಚಿಸೋದಾದರೂ ಮುಡಿ ಕೊಡಿಸೋದೆಲ್ಲ ಪ್ರತಿಯೊಂದು ಇಲ್ಲೇ ಮಾಡ್ತಾರೆ. ನನ್ನ ಮಕ್ಳಿಗಂತೂ ಇಲ್ಲೇ ಕಿವಿ ಚುಚ್ಚಿಸಿ ಮುಡಿ ಕೊಡಿಸಿ ಎಲ್ಲ ಮಾಡಿದ್ದು, ಪ್ರತಿಯೊಂದೂ ಇಲ್ಲೇ ಸಹ ಮಾಡಿದ್ದು. ತುಂಬ ಅಂದರೆ ತುಂಬಾ ಹೇಳಬೇಕಂತಂದರೆ ಮನಸ್ಸಲ್ಲಿ ಏನೇ ಒಂದು ಬೇಡ್ಕೊಂಡು ಬಂದರೂ ಬೇಗನೆ ವರ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಸತ್ಯ ಅಂತಲೇ ಹೇಳ್ಬೋದು. ಇಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕೂ ಆಗಿಲ್ಲ, ಯಾಕಂದರೆ ಗರ್ಭಗುಡಿದಲ್ಲಿ ಯಾವ ದೇವಸ್ಥಾನದಲ್ಲೂ ಜಾಸ್ತಿ ಹೊತ್ತು ಫೋಟೋ ಹಿಡಿಯೋದಾಗಲಿ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಆದರೂ ನಮಗೆ ಬೇಗ ದರ್ಶನ ಆಯಿತು. ಇನ್ನು ಇಲ್ಲಿ ಎರಡೆರಡು ಕಡೆ ಮರಗಳಿದೆ. ಅಲ್ಲಿ ಚಿಕ್ಕ ಇಟ್ಟಿಗೆ ಕಲ್ಲಾಗಿ ಇಟ್ಕೊಂಡು ಪೂಜೆ ಮಾಡಿಕೊಂಡು ಏನೇ ಒಂದು ಸಂಕಲ್ಪ ಮಾಡಿಕೊಂಡು ನೈವೇದ್ಯ ಇಟ್ಕೊಂಡು ಪೂಜೆ ಮಾಡಿಕೊಂಡು ಮಾಡ್ಕೊಳ್ಳೋ ಪದ್ಧತಿ ಜಾಸ್ತಿ ಇದೆ. ಎಷ್ಟೊಂದು ಜನ ಬಂದು ಈ ಥರ ಪೂಜೆ ಮಾಡಿಕೊಂಡು ಬೇಡ್ಕೊಂಡು ಹೋಗೋದುಂಟು. ಎಷ್ಟು ಒಂದು ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಎಷ್ಟು ಲೆಕ್ಕನೇ ಇಲ್ಲ. ನಮಗಂತೂ ಬೇಗ ಅಂದರೆ ಬೇಗನೆ ಪೂಜೆ ಆಯಿತು. ಒಳ್ಳೆ ಮಂಗಳಾರತಿ ಆಯಿತು ಹಾಗೂ ವರಪ್ರಸಾದನೂ ಕೊಟ್ಟರು ದೇವರು. ತುಂಬಾ ಖುಷಿ ಆಯಿತು. ಅಂದ್ಕೊಂಡಿದ್ದ ಕೆಲಸನೂ ಆಯಿತು, ಹೋಗಿದ್ದು ಕೆಲಸನೂ ಆಯಿತು ಹಾಗೂ ದರ್ಶನ ಭಾಗ್ಯ ಅಂತೂ ತುಂಬಾ ಚೆನ್ನಾಗಾಯಿತು. ಇನ್ನು ಕೋಳಿ ಎಲ್ಲ ಕೊಟ್ಟು ಮನೆಗಂತೂ ನಿಂಬೆಹಣ್ಣೆಲ್ಲ ಈಸ್ಕೊಂಡು ಬಂದ್ಬಿಟ್ಟು ಮನೆಗೆ ಇಕ್ಕಿ ಪೂಜೆ ಮಾಡ್ತಾಯಿದ್ದೀವಿ. ಇಕ್ಕೊಂಡು ಪೂಜೆ ಮಾಡೋದ್ರಿಂದ ಇನ್ನೂ ಒಳ್ಳೆಯದು. ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಾವು ಅಲ್ಲಿ ಎರಡು ನಿಂಬೆಹಣ್ಣಾದರೂ ಮಂತ್ರಿಸ್ಕೊಂಡು ಬಂದು ಮನೆಗೊಂದು ಮನೆ ದೇವರ ಬಳಿ ಯಾವಾಗಲೂ ಒಂದು ನಿಂಬೆಹಣ್ಣು ಇಕ್ಕಿರಬೇಕು. ಜೊತೆಗೆ ಇನ್ನು ಬಾಗಿಲಿಗೊಂದು ಬಂದಿದ ತಕ್ಷಣ ನಾವು ಬಾಗಿಲಿಗೆ ಇಳೆ ತೆಗೆದು ನಾವು ಬಾಗಿಲಿಗೆ ಒಂದು ಮೊಳೆ ಇಕ್ಕಿರ್ತೀವಿ. ಮೇಲೆ ಮೊಳೆ ಚುಚ್ಚು ಮೊಳೆಗೆ ನಿಂಬೆಹಣ್ಣು ಚುಚ್ಚೋದ್ರಿಂದ ನಮಗೆ ಏನಾದರೂ ಒಂದು ನೆಗೆಟಿವ್ ಆದರೆ ಇರಲಿ, ಮತ್ತು ಯಾರ್ದಾದ್ರು ದೃಷ್ಟಿದೋಷ ಏನೇ ಒಂದು ದೋಷ ಇದ್ದರೆ ಅಲ್ಲೇ ತೆಗಳುಬಿಡುತ್ತೆ, ಮನೆಗಂತೂ ಬರಲ್ಲ. ಇನ್ನು ಒಂದು ನಿಂಬೆಹಣ್ಣು ಯಾವಾಗಲೂ ನಾವು ದೇವ್ರ ಮನೇಲಿ ಇಟ್ಟೇ ಇಟ್ಟಿರಬೇಕು. ಯಾಕೆ ಗೊತ್ತಾ, ನಮ್ಗೆ ಯಾವಾಗೂ ಕಷ್ಟ, ನಮಗೇನು ಆಗಲ್ಲ ಅನ್ನೋ ಟೈಮಲ್ಲಿ ಆ ದೃಷ್ಟಿ ತೆಗೆದಾಕ್ರೆ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.